ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 135ರ PROMO. ಅಮ್ಮ, ಸಾನು ಸಾನು ಸಿಕ್ಕಿದ್ಲು, ವೇದಾಂತ್ ತತ್ತರಿಸಿ ಹೋದವನಂತೆ ತಡವರಿಸಿ ಹೇಳಿದ. ಸನ್ನಿಧಿ ಕಾಣೆಯಾಗಿ 3 ತಿಂಗಳುಗಳೇ ಕಳೆದು ಹೋಗಿದ್ದವು. ಈ 3 ತಿಂಗಳು ಮಗ ಅವಳಿಗಾಗಿ ಪರಿತಪಿಸದ ದಿನವೇ ಇರಲಿಲ್ಲ. ಸಾನೂನಾ? ಆಶ್ಚರ್ಯದಿಂದಲೇ ಅವನ ತಂದೆ ತಾಯಿ ಇಬ್ಬರೂ ಒಟ್ಟಿಗೆ ಉದ್ಗಾರ ತೆಗೆದಿದ್ದರು. ಹೌದು ಡ್ಯಾಡ್, ಈಗ ನನಗೆ ಸಾನು ಸಿಕ್ಕಿದ್ಲು. ನಾನಾಗ ರಶ್ನಲ್ಲಿ ದೇವರ ಹುಂಡಿಗೆ ಕಾಣಿಕೆ ಹಾಕೋಣ ಅಂತ ನನ್ನ ಜೇಬಿನಿಂದ ಪರ್ಸ್ ತೆಗೀಬೇಕಾದ್ರೆ ನನ್ನ ಸೆಲ್ ಫೋನ್ ಬಿದ್ದು ಹೋಗಿತ್ತು. ನನ್ನ ಸಾನು ಅದನ್ನ ನೋಡಿಬಿಟ್ಟಿದ್ಲು. ಅವಳಾಗಿಯೇ ನನ್ನ ಹುಡುಕೊಂಡು ಬಂದು ನನ್ನ ಕೈಯಲ್ಲಿಟ್ಟು ಹೋದ್ಲು. ಈ ಕೈಗೆ ಕೊಟ್ಟು ಹೋದ್ಲು ಡ್ಯಾಡಿ. ಇದೇ ಜಾಗ ಅವಳು ಟಚ್ ಮಾಡಿರೋದು ಎಂದು ಭಾವಾವೇಶದಿಂದ ಹೇಳುತ್ತಾ ತನ್ನ ಕೈಗೆ ಮುತ್ತಿಟ್ಟುಕೊಂಡ. ಇಂದು ಅವಳು ಸ್ಪರ್ಶಿಸಿದ ಆ ಜಾಗ ಅವನಿಗೆ ತುಂಬ ವಿಶೇಷವಾಗಿತ್ತು. ಹಾಗಾದ್ರೆ ಎಲ್ಲಿದ್ದಾಳೆ? ಅವಳನ್ನ ನಿಲ್ಲಿಸ್ಕೋಬೇಕಾಗಿತ್ತು. ಅವರು ಮಗನ ಮಾತನ್ನು ನಂಬಲಾರದೆ ಕೇಳಿದರು. ಮಗ ಯಾವುದೋ ಭ್ರಮೆಯಲ್ಲಿದ್ದಾನೆ. ಶಾಸ್ತ್ರಿಗಳು ಹೇಳಿದ್ದರಿಂದ ಇಲ್ಲಿ ಬಂದಾಗ ಪವಾಡ ಸಂಭವಿಸಬಹುದು ಎಂದು ಅವನು ಅಂದುಕೊಂಡಿದ್ದಾನೆ ಎಂದು ಭಾವಿಸಿದರು. ಹಾಗೇನಾದರೂ ಅವಳು ಸಿಕ್ಕಿದ್ರೆ ನಿನ್ನ ಬಿಟ್ಟು ಯಾಕೆ ಹೋಗ್ತಾಳೆ? ನಾನು ಬರುವ ವಿಷಯ ಶಾಸ್ತ್ರಿಗಳು ಅರ್ಚಕರಿಗೆ ಮೊದಲೇ ಹೇಳಿದ್ರಂತೆ. ಇದು ಹಳ್ಳಿಯಾದ್ದರಿಂದ ಅಕ್ಕಪಕ್ಕ ಒಳ್ಳೆ ಊಟ ಸಿಗಲ್ವಂತೆ. ಅದಕ್ಕಾಗಿ ಅರ್ಚಕರು ಅವರ ಮನೆಯಲ್ಲಿ ನಮಗೆ ಊಟಕ್ಕೆ ಏರ್ಪಾಡು ಮಾಡಿದ್ದಾರೆ. ಊಟಕ್ಕೆ ಬರೋಕೆ ಹೇಳಿದ್ದಾರೆ. ಅಲ್ಲಿ ಊಟ ಮಾಡಿಕೊಂಡು ನಾವು ಮೈಸೂರಿಗೆ ಆದಷ್ಟು ಬೇಗ ಹೊರಟು ಹೋಗೋಣ ಎಂದರು ವಿಶ್ವನಾಥ್. ಮನಸ್ಸಿಲ್ಲದ ಮನಸ್ಸಿನಿಂದಲೇ ತಂದೆ ತಾಯಿಯ ಜೊತೆ ಊಟಕ್ಕೆ ಹೊರಟಿದ್ದ ವೇದಾಂತ್ ಅವನಿಗೀಗ ಊಟ ಬೇಕಿರಲಿಲ್ಲ. ಇವರು ಮೂವರು ಊಟಕ್ಕೆ ಕುಳಿತಾಗ ಅರ್ಚಕರ ಮನೆಗೆ ಮತ್ತೆ ಮೂರು ಜನರ ಆಗಮನವಾಗಿತ್ತು. ಬನ್ನಿ ಬನ್ನಿ ಯಜಮಾನ್ರೆ ಎಂದ ಅರ್ಚಕರು ಪತ್ನಿಯನ್ನು ಉದ್ದೇಶಿಸಿ. ಸಾವಿತ್ರಿ, ಯಾರು ಬಂದಿದ್ದಾರೆ ನೋಡು ಎಂದು ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ನಿಮ್ಮದು ಊಟ ಆಗಿಲ್ಲ ಅಲ್ವಾ, ಬನ್ನಿ ನಿಮಗೂ ಎಲೆ ಹಾಕ್ತೀನಿ ಅರ್ಚಕರ ಪತ್ನಿ ಹೇಳಿದಾಗ ಆಗಲೇ ವೇದಾಂತ್ ಮತ್ತು ಅವನ ತಂದೆ ತಾಯಿಯ ದೃಷ್ಟಿ ಬಂದವರತ್ತ ಹರಿಯಿತು. ಆಗ ಮಾಯವಾಗಿದ್ದ ಸನ್ನಿಧಿ ಈಗ ಅವರ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿ ಬಿಟ್ಟಿದ್ದಳು. ಅಂದರೆ ತಮ್ಮ ಮಗನಿಗೆ ಮತಿಭ್ರಮಣೆ ಆಗಿಲ್ಲ, ತಮ್ಮ ಸೊಸೆ ತಮ್ಮ ಕಣ್ಣ ಮುಂದೆ. ವೇದಾಂತ್ನ ಕಣ್ಣುಗಳು ಅರಳಿದವು. ಈಗ ವೇದಾಂತ್ನಿಂದ ಕೆಲವೇ ಅಡಿಗಳಷ್ಟು ದೂರದಲ್ಲಿ ಸನ್ನಿಧಿ ನಿಂತಿದ್ದಳು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.